ಚಂದು,
ಬಾಯಿಗೆ ಹಾಕಕ್ಕ.
ಹೊಡೆದಾಕ್ಬಿಡ್ತೀನಿ.
ಇದಕ್ಕೆ ನಾನು ಲವ್ ಸ್ಟೋರಿ ವ್ಲಾಗ್ನ ಮಾಡೋಕ್ಕಾಗ್ತಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ತುಂಬ ಜನ ಕೇಳಿದ್ರಿ Prank Video ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವತ್ತು Prank Video ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಂದುನ Prank ಮಾಡೋಣ ಅಂತ. ಸೊ ಏನಾಗುತ್ತೋ ಗೊತ್ತಿಲ್ಲ, ಅವ್ರು ಅಷ್ಟು ಬೇಗ Prank ಆಗಲ್ಲ, ಎಲ್ಲನೂ ಕಂಡುಹಿಡ್ಬಿಡ್ತಾರೆ. ಸೊ ನೋಡೋಣ ಏನು ಮಾಡ್ತೀನಿ, ಏನಾಗುತ್ತೆ ಅಂತ. ಇವಾಗ ಅವರು ಏನೋ ಕೆಲಸ ಮಾಡ್ತಾಯಿದ್ದಾರೆ, ತೋರಿಸ್ತೀನಿ.
ಅಡ್ಜಸ್ಟ್ಮೆಂಟ್ ಲೇಯರ್ ಅಂತ ಎಲ್ಲೋ ದೇವೋ.
ಸೊ ಇವಾಗ ಈ ಕ್ಯಾಮ್ರಾನ ಎಲ್ಲಿ ಫಿಕ್ಸ್ ಮಾಡೋದು ಏನೋ ಗೊತ್ತಾಗ್ತಿಲ್ಲ, ನೋಡ್ಬಿಡ್ತಾರೆ ಅಂತ ಅನಿಸ್ತಾ ಇದೆ ನನಗೆ. ಸೊ ಆನಿಯನ್ ಕಟ್ ಮಾಡೋಕ್ಕೆ ಹೋಗಿ ಕೈ ಕಟ್ ಮಾಡ್ಕೊಂಡೆ ಅಂತ ಸುಳ್ಳು ಹೇಳ್ತೀನಿ, ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದೇನು ಕಾಣಿಸ್ತೈತೆ ಏನೋ ಗೊತ್ತಿಲ್ಲ. ಬ್ಲಡ್ ಹೆಂಗೂ ಸಿಗಲಿಲ್ಲ ಬ್ಲಡ್ಡು, ಅದಕ್ಕೆ ಏನೇನೋ ಮಾಡಿದ್ದೀನಿ, ನೋಡೋಣ. ಚಂದು, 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 ಒಂದು ನಿಮಿಷ ಬಾರೋಲಿ.
ಎಲ್ಲಿದ್ರಕ್ಕ?
ಏನಾಯ್ತು ಬಾ?
ಕಟ್ ಮಾಡ್ಕೊಂಬಿಡೆ.
ಹಾ? ಏನ್ ಮಗನೇ?
ಎಷ್ಟು ಏನಾಗೈತೆ ಇಲ್ಲಿ?
ಏನವ ಬೈಕ್ ಸೈಕಲ್ ಮೇಲೆ ಹೋಗೋ ಒಂದು ನಿಮಿಷ ಲೋ ಲೋ ನಾವು ಹತ್ತಿ ತಗೊಂಬಲ್ಲ, ಹತ್ತಿ ತಗೊಂಬಲ್ಲ ಮುದ್ದಮ್ಮ ಹೆಂಗ್ ಮಾಡ್ಕೊಂಡು ಮಗನೇ?
ಎಲ್ಲೈತೆ?
ಎಲ್ಲೋ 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 ಎಲ್ಲಿ ಕಟ್ ಮಾಡ್ಕೊಂಡವ ಕೈಯಾ?
ಎಲ್ಲೈತೆ? ಏನ ಬಾಯಿಗೆ ಚಿಕ್ಕ ಬಾಯಿಗೆ ಹಾಕಕ್ಕ.
ಹೊಡೆದಾಕ್ಬಿಡ್ತೀನಿ ನಿನ್ನ ಅಮ್ಮನ ಬೇವರ್ಸಿ.
ಏನಣ್ಣ? ಏಯ್,
ಕೆಟ್ಟದಾಗೆಲ್ಲ ಒಯ್ದಾಕಿ ನಿನ್ನ
ಈಗ ಭಯಬೇಡ.
ಮೊಬೈಲ್ ಎಲ್ಲ ಇಟ್ಟಿದ್ಯಾ?
ಅಲ್ಲೇ ಬೀಪ್ ಹಾಕ.
ಫುಲ್ ಕೋಪ ಮಾಡ್ಕೊಂಡು ಹೊರಟೋದ್ರು.
ಏನೋ ನಮ್ಗೆ ಗೊತ್ತಿಲ್ಲ, ಅಡುಗೆ ಮಾಡ್ಕೊಂಡು ತತ್ತಲೆ ಸರ್ಪ್ರೈಸ್ ಆಗಿ ಅಂತ ನಾವು ಕಾಯ್ಕೊಂಡು ಕೂತಿದ್ದೋ ನಾವು.
ವಿಡಿಯೋ ಮಾಡ್ತವ್ರೆ,
ಅಯ್ಯ ಬಾಯ್ ಸಾಕು.
ಅಂದರೆ ನಾನು ಕ್ಯಾಮ್ರಾ ಇಟ್ಟಿಲ್ಲ ಅಂತ ಹೇಳಿದ್ರೆ ಹೆಂಗೆ ಮಾತಾಡ್ತೀರಾ ಅಂತ ಇವಾಗ ತೋರಿಸ್ತಾ ಇದ್ದೀನಿ ನಾನು.
ಮಾತಾಡಲ್ಲ.
ನೋಡು, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸ್ಟಾಪು. ಓಕೆ,
ಆದ್ರೂ ಅಕ್ಕ ಎಂತ ತಪ್ಪು ಮಾಡಿದ್ರಿ ಅಂದ್ರೆ ತುಂಬಾ ನೆಕ್ಸ್ಟ್ ಸೀರಿಯಸ್ ಆಗಿ ಹಚ್ಕೊಂಡ್ರು
ಏನು ತಪ್ಪು ಮಾಡಿದೆ?
ಹೆಂಗಮ್ಮ ಇದ್ದೆ?
ಕಿರ್ಚ್ಕೊಂಡ್ರು ಬರಲ್ಲ.
ಸೊ ಇದ್ರ ಮೂಲಕ ಹೇಳ್ಬೋದಲ್ವೇನೋ?
ಏನಂತ ಸೊ ಸೊ ಸೊ
ಸೊ ಈ ಥರ
ಕ್ಲಾಪ್ ಹೊಡೆಯೋಣ.
ಪ್ರತಿ ಒಂದು ಮಾತಾಡುವಾಗ ಸೊ ಸೊ ಅನ್ನೋದಲ್ಲ
ಎಲ್ಲರಿಗೂ ಒಂದೊಂದು ಹ್ಯಾಬಿಟ್ ಇರುತ್ತೆ. ಸೊ ನನ್ಗದಿದೆ.
ಹ್ಯಾಬಿಟ್.
ನೋಡಿ. ಸೊ ಸೊ ಬಿಟ್ಟು ಒಂದು ನಿಮಿಷ ಮಾತಾಡಕ.
ಮಾತಾಡ್ಲಾ?
ಹಾ
ಏನಪ್ಪ ಅಂತ ಅಂದರೆ, ಇವಾಗ ಯಾರೂ ಈ ಥರ Prank ಮಾಡೋದಕ್ಕೆ ಹೋಗಬೇಡಿ.
ಹಾ,
ಅಂದರೆ ನನಗೇನೋ ಆಗ್ಬಿಟ್ಟಿದೆ ಅನ್ನೋ ಥರ ನಾನು ಮಾಡಿದೆ.
ನೀನ್ ಮಾಡಿದ್ದು
ಯಾಕೆ ಅಂತ ಹೇಳಿದ್ರೆ
ಓ ನಿಂದು ಅವೇರ್ನೆಸ್ ವಿಡಿಯೋನಾ?
ಓ
ಸೊ ಅಯ್ಯಯ್ಯೋ,
ಏನೋ ಸಿನ್ಸಿಯರ್ ಆಗಿ ಏನೋ ವರ್ಕ್ ಮಾಡ್ತಾ ಇದೀನಿ, ಬಂದ್ಬಿಟ್ಟಲ್ಲಿ ನನಗೆ ಏನಾಗುತ್ತಾ ನನ್ನ ತೋರಿಸ್ಬೇಡ, ನನಗೆ ಬೇಜಾರಾಗತ್ತೆ ಇವಾಗ ಕೆಟ್ಟದಾಗ ಬೈದ್ಬಿಟ್ಟೆ ಅನ್ಸುತ್ತೆ ನನಗೆ.
ಇಲ್ಲ ಏನು ಬೈದಿಲ್ಲ.
ಫಸ್ಟು ನನಗೆ ಒಂಥರ ಹೆಂಗಾಯ್ತು ಅಂತಂದ್ರೆ, ಹೆಂಗ್ ಕುಯ್ಕೊಂಡ್ಬಿಟ್ಲು, ಇಲ್ಲಿ ಬೇರೆ ನರ್ವ್ಸ್ ಇರ್ತಾವ ನರಗಳು, ಹೆಂಗ್ ಕುಯ್ಕೊಂಡ್ಬಿಟ್ಲು ಏನಪ್ಪಾ ಅಂತ ಹಿಂಗ್ ಹುಡುಕ್ತಾ ಇದೀನಿ ಹಿಂಗೆ. ಆಮೇಲೆ ಏನಿದು ಕುಂಕುಮದ ನೀರು ಅಥವಾ ಕಿಸಾನ್ ಜಾಮು, ಈ ಕಲ್ಲ ರಕ್ತ ಜಾಸ್ತಿ ಡಾರ್ಕ್ ರೆಡ್ ಇರುತ್ತೆ ರಕ್ತ ತಾನೆ, ಒಂಥರ ಡಾರ್ಕ್ ಆಗಿ ಒಂಥರ. ಅದ್ ನೋಡಿದ್ರೆ ಕಿಸಾನ್ ಜಾಮು ಅನಿತರ ತರ ಕಾಣ್ತ. ಆಮೇಲೆ
ಕಾಟನ್ ತಾವ ಕಾಟನ್ ತಾವ
ನಾನು ಏನ್ ಹೇಳಿದ್ರೆ ಕಾಡೋದು ಹೋಗಲ್ಲ, ಗಾಬರಿ ಆಗೋದೆ ಕಣಲ್ಲ.
ಕಾಟನ್ ತಾವ ಕಾಟನ್ ತಾವ.
ನಾನೇನ್ ಏನ್ ಕರೆದ್ರು ನಂಬಲ್ಲ ಕಣೆ ನೀನು.
ಅಲ್ಲ, ಆಕ್ಚುಲಿ ನಾನು ಹೆಂಗ್ ಮಾಡಿರ್ಬೋದು ಹೇಳೋದನ್ನ
ಏನಾರ ಮಾಡ್ಕೊ ಹೋಯ್ತಾರ ನಂಗೆ ಗೊತ್ತಿಲ್ಲ. ಈಗ ನಾನು ಹೇಳೋ ಮಾತಾಡೋದು
ಹೇಳು. ನಾನು ಬ್ಲಡ್ನ ಹೆಂಗ್ ಮಾಡ್ದೆ ಹೇಳು.
ಮಳ್ಳೋ, ನೀನುಂಟು ಅವಳುಂಟು ಹೋಗು.
ಆ್ಯಕ್ಚುಲಿ ಆದರೂ ಗ್ರೇಟ್ ಚಂದು ನೀನು, thank you so much.
okay.
Chandu ಎಲ್ಲ ಬಂದಿದ್ದು ಫಸ್ಟ್. ಚಂದು ಅಲ್ಲಿ ಕೆಲಸ ಮಾಡ್ತಾ ಕೂತಿದ್ರು.
ಹಾಂ ಹ್ಞೂ ಕಣೋ,
ಆಮೇಲೆ ಹುಡುಕ್ತಾ ಇದೀನಿ, ಹೋಗ್ಬಿಟ್ಟು ಬರೀ ವಾಯ್ಸ್ ಬರ್ತೈತೆ. ರೂಮ್ ಅಲ್ಲಿ ಏನಾದ್ರು ಬಿದೋಗವ್ರ, ಆಮೇಲೆ ನಂಗೆ ಭಯ, ವಾಶ್ ರೆಸ್ಟ್ ರೂಮ್ ಒಳಗೆ ಏನಾದ್ರು ಬಿದೋಗವ್ರ ಅಂತ ನಾನು ನಿಮ್ ಕಡೆ ಬಂದೆ, ಅಷ್ಟ್ರಲ್ಲಿ ಇಲ್ಲವ್ರೆ.
ಹ್ಞೂ ಹಾಂ ಏನು ಚಿನ್ನ?
ಹೆಂಗನ್ಸ್ತು Prank?
ಏ ನಿನ್ Prank ಇಷ್ಟು ಬಾಯಿಗೆ ಇಟ್ಟಾಕ ಹೋಗು.
ಬೀಟ್ ಮಾಡ್ಕೊಳ್ಳಿ.
ಹಾ, ಫಸ್ಟ್ ಬ್ರೀಫ್ ಮಾಡ್ಕೊ, ಆಮೇಲೆ ಹೆಂಗ್ ಉಗ್ದೋ ನೋಡೋದು ನೋಡೋ ಮೇಲೆ ಜನ.
ಏನ್ ಬೀಪು ಬೀಟ್ ಮಾಡೋಷ್ಟು ಥರ ಏನು ಬೈದಿಲ್ಲ.
ಹಾ ಹಂಗ ಹಾಕ್ರಿ. ದಿನಾಂಕ 28 ವಾರ ಹಂಗ ಹಾಕ್ಬಿಡಿ.
ಇವಾಗ ಏನು
ಮೊದಲ ಭೇಟಿ ಏಪ್ರಿಲ್ 30, 2023.
ಹಂಗಲ್ಲ, ಇದೇ ಟೆಕ್ಸ್ಟ್ ಹಾಕಿ.
ಚಂದು ಪ್ಲೀಸ್,
ಏನಂತ ಹೇಳಮ್ಮ?
ಏನ್ ಅನಿಸ್ತು ಹೇಳು.
ಏನ್ ಈ Prank ನಿಜವಾಗ್ಲೂ ಈ ಹೃದಯ ರೋಗ ಇರೋರಿಗೆ ಮತ್ತೆ BP ಹೆಚ್ಚು ಕಡಿಮೆ ಇರೋರಿಗೆ ತುಂಬಾ ಡೇಂಜರಸ್ಸು.
ಒಳ್ಳೇದಲ್ಲ.
ಅಂತವ್ರಿಗೆಲ್ಲ ಮಾಡಕ್ ಹೋಗ್ಬೇಡ, ನಾವೆಲ್ಲ ತಡ್ಕತ್ತೀವಿ.
ನೆಕ್ಸ್ಟ್ ನಿಜವಾಗ್ಲೂ ರೆಸ್ಪಾನ್ಸ್ ಇರಲ್ಲ.
ಒಂದು ತೋಳ ಬಂದು ತೋಳ ಕತೆ ಕೇಳಿದಿತ್ತಾನೆ ಕಾಲೇಜಲ್ಲಿ.
ಏನು?
ತೋಳ ಒಬ್ಬ ಕುರಿ ಮೇಯ್ಸಕ್ ಹೋಗಿರ್ತಾನಂತೆ.
ಹಾಂ
ಊರಿನ ಜನಗಳೆಲ್ಲ ಬಕ್ರ ಮಾಡ್ಬೇಕು ಅಂತ ಸುಮ್ ಸುಮ್ಮನೆ ತೋಳ ಬಂತು ತೋಳ, ತೋಳ ಬಂತು ತೋಳ ಅಂತಿದ್ದಂತೆ.
ಹ್ಞೂ ಹ್ಞೂ
ಊರಲ್ಲೆಲ್ಲ ಓಡ್ ಬಂದ್ರಂತೆ. ತೋಳನಿಲ್ಲ ಏನೂ ಇಲ್ಲ ಅಂತ ಆಡೇಳ್ತಾನಂತೆ.
ಹ್ಞೂ
ಮಾಡ್ತೀನಿ ಇರು ಅಂತ ಅಂದ್ಬಿಟ್ಟು ಹೋಯ್ತಾರಂತೆ. ಇನ್ನೂ ಒಂದ್ಸಲ ಹಂಗೆ ಮಾಡ್ತಾನಂತೆ. ಬೇರೆ ಜನ ಎಲ್ಲ ಓಡ್ ಬರ್ತಾರಂತೆ ಹೆಲ್ಪ್ ಮಾಡೋಣ ಅಂತ. ಅವಾಗಲೂ ತೋಳನಿಲ್ಲ ಏನೂ ಇಲ್ಲ ಬಕ್ರ ಮಾಡಿದೆ ಅಂತಾನಂತೆ. ಮೂರನೇ ಸಲ ತೋಳ ಬಂದು ನಿಜವಾಗ ಹೊತ್ಕೊಯ್ತದಂತೆ. ಅವಾಗ ಕೂಕತ್ತಾನಂತೆ, ಯಾರು ಬರೋದಂತೆ ಜನ.
ಆ್ಯಕ್ಚುಲಿ ಏನು ಗೊತ್ತಾ,
ನೀನು Prank ಮಾಡಿದ್ಯಾ ಓಕೆ. ಈಗ ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ? ಈಗ ಆಕ್ಚುಲಿ ಈಗ ನಾನೇನಾರ ನಿನ್ ರಿಯಲ್ ಆಗಿ ಆದಾಗ್ಲೂ ನಾನು Prank ಮಾಡ್ತಾಳೆ ಅಂತ ಲೇಟಾಗಿ ಬಂದ್ರೆ ಏನ್ ಮಾಡ್ತೀಯಾ?
ಹಂಗಲ್ಲ, ಆಕ್ಚುಲಿ ಏನ್ ಗೊತ್ತಾ, ತುಂಬಾ ಜನ Prank ಮಾಡಿ ಅಂತ ಕೇಳಿದ್ರು. ಸೊ Prank Video ಮಾಡಿ ಅಂತ ಹೇಳ್ಬಿಟ್ಟು ಅದಕ್ಕೆ Prank Video ಮಾಡೋಣ ನೋಡೋಣ. ಆಕ್ಚುಲಿ ಇವತ್ತು ಅವ್ನಿಗೇನಾದ್ರು ಹೇಳಿದ್ರೆ ವಿಡಿಯೋ ಮಾಡೋದಕ್ಕೆ ಗೊತ್ತಾಗ್ಬಿಡುತ್ತೆ, ವಿಡಿಯೋ ಮಾಡ್ತಿರ್ತಾರಲ್ಲ ಹೆಂಗೆ ಅಂತ ಗೊತ್ತಾಗ್ಬಿಡುತ್ತೆ. ನಿನ್ಗೆ ಹೇಳೋದು ಹೆಂಗ್ ಮಾಡೋದು ಅಂತ ನನ್ಗೆ
ಇಲ್ಲ, ನಾವಿಬ್ರು ಎಡಿಟಿಂಗ್ ಮಾಡ್ಬೇಕಾದ್ರೆ ಇವಳೇನೋ ಮಾತಾಡ್ಕೊಂಡು ಮಾಡ್ತಾ ಇದ್ಲು, ನಾನೇನೋ ಅಡುಗೆ ಪಡ್ಗೆ ಏನೋ ವ್ಲಾಗ್ ಮಾಡ್ಕೊಂತ ಇರ್ತೀಯ ಅಂತ ಅನ್ಕೊಂಡು ನಾನು ಸುಮ್ಮನೆ
ಆಮೇಲೆ ನಾವು ಫುಲ್ ಮುಳುಗೋಗಿದ್ವಲ್ಲ,
ಕೂಗ್ದಾಗ ನೀನ್ ಗಾಬರಿ ಆಗಿರ್ಕಿಂತ ಇವನು ಅಕ್ಕ ಎಲ್ಲಿದ್ರಿ ಎಲ್ಲಿದ್ರಿ ಏನಾಯ್ತಕ್ಕ ಅಂತಂದಲ್ಲ, ಅವಾಗ ನನ್ಗೆ ಇನ್ನೂ ಭಯ ಆಯ್ತು. ಇವಳು ಕಳ್ಳಿ ನೋಡಿ ಇಲ್ಲಿ ನಾನು ಬಿಡ ಬಿಡ ಅಂತ ಇದೀನಿ.
ಆಕ್ಚುಲಿ ಏನ್ ಗೊತ್ತಾ, ಅದು ಇದು ಕುಂಕುಮ ಮತ್ತೆ ಕಿಸಾನ್ ಜಾಮು ಅದಕ್ ಮಿಕ್ಸ್ ಮಾಡ್ಬಿಟ್ಟು ಒಂಚೂರು ವಾಟರ್
ನಾವು ನಾರ್ಮಲ್ ಹರಟೆ ಹೊಡೆದ್ರೆ ಗಾಬರಿ ಆಗ್ತಿರ್ಲಿಲ್ಲ, ಇಲ್ಲಿ ಮುಳುಗೋಗಿದ್ವಿ. ಅವ್ನ್ ಫೋನ್ ಮಾಡಿ
ನಾವಿಲ್ಲಿ ಎಡಿಟಿಂಗ್ ಅಲ್ಲಿ ವಿಡಿಯೋ ಕಾಲ್ ನೋಡ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದೆ.
ನನಗ್ ಗೊತ್ತು ಪಕ್ಕ ನೀವು ಕಂಡು ಹಿಡ್ಬಿಡ್ತೀರ ಅನ್ಬಿಟ್ಟು ಹಿಂಗ್ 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 ಫುಲ್ ಹಿಂಗ್ ಮುಚ್ಕೊಂಡು ಇಟ್ಕೊಂಡಿದ್ದು. ಆದ್ರೂ ಫುಲ್ ಕೆಳಗಡೆ ಕುತ್ಕೊಂಡು ಹಿಂಗ್ ನೋಡ್ಬಿಟ್ಟಿದ್ದು.
ಆಫ್ಟರ್ ಎಲೆಕ್ಷನ್ ನಾನು ಯಾವ ವಿಡಿಯೋನು ಮಾಡ್ತಿರ್ಲಿಲ್ಲಲ್ವಾ, ಇವತ್ತು ನಮ್ಮ ನ್ಯೂಸ್ ಅಲರ್ಟ್ ಚಾನಲ್ಗೆ ಒಂದು ಮೊದಲ ವಿಡಿಯೋ ಆಗ್ತಾ ಇದೀವಿ. ಅದನ್ನ ನೀವು ನಮ್ಮ ನ್ಯೂಸ್ ಅಲರ್ಟ್ ಚಾನಲ್ ಹೋಗಿ ದಯವಿಟ್ಟು ನೋಡಿ.
ಮೊದಲ ವಿಡಿಯೋ ಮಾಡುವಾಗ ಏನೋ ಒಂದ್ ಮುರಿದಾಕಿದಾರೆ.
ಹಾ ನೋಡಿ ಇಲ್ಲಿ ತೋರ್ಸು ಅಲ್ಲಿ ಚೇರು.
ಬಡವ್ರ ಮನೆ ಚೇರು ಮುರಿದೋಯ್ತು, ಅಲ್ಲಿ ಬಿದ್ದದೆ ಮುರಿದೋಗಿ. ಇವನೇ ಎಳ್ದೋ ನನ್ನ ಇವತ್ತು ಬಿದ್ದಿದೆ.
ಹಾ ಚೇರೆಲ್ಲ ಮುದ್ದಾಕೊಂಡು ಸದ್ಯ.
ಅಂಡ್ ಇವತ್ತು ಖುಷಿ ಏನಂತಂದ್ರೆ ಇವಳು ಏನೇನೋ ಮಾಡ್ತಾಳೆ, ನಾನು ಹೊಸದಾಗಿ ಏನೇನೋ ಕಲಿತಾ ಇದ್ದೆ, ಖುಷಿ ಆಗ್ತಿತ್ತು ನಂಗೆ. ಆ ವಿಡಿಯೋ ಕಾಲಲ್ಲಿ ಹುಡುಗ ಹೇಳ್ಕೊಡ್ತಿದ್ದ, ಹಿಂಗ್ ಹಾಕ್ಬೇಕು, ಅದನ್ನ ಹಿಂಗ್ ಹಾಕ್ಬೇಕು, ಈ ಸೀಕ್ವೆನ್ಸ್ ತಗೋಬೇಕು, ಆ ಟೆಕ್ಸ್ಟ್ ಹಾಕ್ಬೇಕು, ಆಲ್ಟ್ರೇಷನ್ ಹಂಗ್ ಮಾಡ್ಕೊಬೇಕು ಅಂತೆಲ್ಲ ಹೇಳ್ತಿದ್ದಲ್ಲ. ನಾನು ಇಲ್ಲಿ ಮುಳುಗೋಗಿದೆ ವಿಡಿಯೋ ಕಾಲಲ್ಲಿ ಹಿಂಗೆ. ಇವಳು ಚಂದು ಅಂದಾಗ ಫಸ್ಟ್ ನಾನು ಹೋಗಿಲ್ಲ, ಇವನು ಹೊಡೆದ. ನಾನು ಏನಾಗಿರುತ್ತೆ ಸುಟ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲ ಏನೋ ಪಿನ್ ಚುಚ್ಕೊಂಡ್ಬಿಟ್ಟಿರ್ತಾರೆ ಮಿಸ್ ಆಗಿ ಅನ್ಕೊಂಡೆ. ಏನ್ ಹೋದು.
ಅಲ್ಲ ಏನ್ ಗೊತ್ತಾ, ನನಗೆ ಗೊತ್ತಿತ್ತು 100% ನೀನ್ Prank ಆಗಲ್ಲ, ಬೇರೆ ಹೆಂಗಪ್ಪ Prank ಮಾಡೋದು ನಿನ್ನ ಅನ್ಕೊಂಡು ಯೋಚನೆ ಮಾಡದೆ ಗೊತ್ತಿಲ್ದಂಗೆ ಸಡನ್ ಆಗಿ Prank ಮಾಡಿದ್ರೆ ನೀನ್ ನಂಬ್ತೀಯ ಅನ್ಕೊಂಡು ಹಿಂಗ್ ಮಾಡಿದ್ದು.
ಓಕೆ, ಈಗ ಖುಷಿಯೇ
ನಮ್ಮ ಚಾನಲ್ ಅಲ್ಲಿ ತುಂಬಾ ಜನ ಕೇಳಿದ್ರಲ್ಲ, ಅವ್ರಿಗೆ ಖುಷಿ ಆಗಿದ್ಯಾ ಏನೋ ಅವ್ರು ಕಮೆಂಟ್ ಮಾಡಿ ತಿಳಿಸ್ತಾರೆ. ಸೊ
ನಿಮ್ಗೆ? ಅವಳು ಬೈದಿರೋ ಮಾತೆಲ್ಲ ನೀವು ಅವಳು ಬೀಪ್ ಹಾಕ್ಲಿಲ್ಲ ಅಂತಂದ್ರೆ ನನ್ನನ್ನು ನೀವು ತಪ್ಪು ತಿಳ್ಕೊಬಿಡ್ತೀರಿ, ಹಿಂಗ್ ಬೈತಾರ ಅಂತ. ಅಂದ್ರೆ ನನ್ನ ಹೆಂಡತಿ ಮೇಲೆ ಸ್ವಲ್ಪ ಕೇರು ಮತ್ತೆ ಜಾಗರೂಕತೆಯಿಂದ ಇರೋಲ್ಲ ಅಂತ ಬಿಟ್ಟು ಮಾಮೂಲಿ ಎಲ್ಲಾರ ಮನೇಲೂ ಬಳಸುವಂತ ಮಾತುಗಳಲ್ಲ, ನನ್ನನ್ನೇನು ಯಾರು ತಪ್ಪು ತಿಳ್ಕೊಬೇಡಿ, ಕ್ಷಮಿಸಿ.
ಇದು ನೆಕ್ಸ್ಟ್ ವಿಡಿಯೋ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ತಲೆ ತಿಂತಾ ಇರ್ತಾರಲ್ಲ ಅವ್ರ ಸಬ್ಸ್ಕ್ರೈಬರ್ಸ್ ಕೇಳ್ಬಿಡಕ್ ಹೇಳೋಣ.
ಏಯ್ ತಲೆ ತಿಂತಾರೆ ಬಿಡಕಣು, ಅವರೇ ಅವಳಿಗೆ ಅನ್ನದಾತರು.
ಅಂದ್ರೆ ನಾನ್ ತಲೆ ತಿಂತೀನಿ ಅಂತ ಹೇಳ್ತಾರೋ,
ಇವ್ರು ನಮ್ಮಿಬ್ರಿಗೆ ಕ್ವಾಟ್ಲೆ
ಇವಳ
ನಾನು ಇಲ್ಲಿ ಮನೆಯಲ್ಲಿ ಇವ್ರನ್ನ ಕೇಳ್ತಿರ್ತೀನಿ.
ಕೊಡ್ತಾರಲ್ಲ.
ನನ್ನ ಪ್ರಾಣ ತಿಂತವಳು ಗುರು ಪ್ರತಿದಿನ. ನೆಕ್ಸ್ಟ್ ಏನ್ ಮಾಡ್ಲಿ, ನೆಕ್ಸ್ಟ್ ಏನ್ ಮಾಡ್ಲಿ. ನಾನು ಒಂದು ವಿಡಿಯೋ ಹಿಡ್ಕೊಂಡು ಒಂದ್ ವಾರದಿಂದ ಎಡಿಟಿಂಗ್ ಮಾಡ್ತಾನೆ ಇದ್ದೀನಿ, ಸರಿಯಾಗಿ ಆಗ್ತಾನೂ ಇಲ್ಲ, ಇದು ಒಂಥರ ಮೂಡ್ ಸ್ವಿಂಗ್ ಆದಂಗೆ ಒಂಥರ ಮಾಡಲ್ಲ ಬೇಡ ಹೋಗೋತಿಗೆ ಅಂತ. ಇವಳು ಡೈಲಿ ಒಂದೊಂದು ಆಗ್ತಾಳೆ, ಅದ್ರಲ್ಲಿ ಬೇರೆ ನಾಳೆ ಏನು ನಾಳೆ ಏನು ಅಂತ ನನ್ನನ್ನು ಕೇಳ್ತಾಳೆ. ದಯವಿಟ್ಟು ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದ್ ವಾರಕ್ಕೆ ಆಗೋ ಕಂಟೆಂಟ್ ಕೊಟ್ಬಿಡಿ ಇವಳಿಗೆ.
ಆಲ್ರೆಡಿ ಕೊಟ್ಟಿದ್ದಾರೆ ಲವ್ ಸ್ಟೋರಿ ವ್ಲಾಗ್ ಮಾಡಿ ಅಂತ, ಆದ್ರೆ ನೀವು ಬರ್ತಾ ಇಲ್ವಲ್ಲ.
ಏನೇನ ಏ ಹೆಂಗ್ ಗುರು ಹೋದ್ರು ಅದೆಲ್ಲ ಯಾರು ಮಾಡ್ತಾರ ಅದನ್ನೇ.
ನೋಡಿ, ಇದಕ್ಕೆ ಇದು ಇವರೇ ಬರ್ತಲ್ಲ, ಅದಕ್ಕೆ ನಾನು ಲವ್ ಸ್ಟೋರಿ ವ್ಲಾಗ್ನ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇವ್ರು ಎಷ್ಟು ಬೇಗ ಈ ವಿಡಿಯೋದೆಲ್ಲ ಮುಗಿಸಿ ಬರ್ತಾರಲ್ಲ, ಫ್ರೀ ಆಗ್ತಾರಲ್ಲ, ಅವಾಗ ಖಂಡಿತ ಲವ್ ಸ್ಟೋರಿ ವ್ಲಾಗ್ ಮಾಡ್ತೀನಿ. ಸೊ ನೆಕ್ಸ್ಟು ಬೇರೆ ಯಾವ ಥರ ವ್ಲಾಗ್ಸ್ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ನಾನು ಮಾಡ್ತೀನಿ. Thank you so much. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡಿ.